Welcome to everyone. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ಕಠಿಣ ಪದಗಳನ್ನ ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ನಿರ್ಭೀತಿ, ನಾಗುಡಿಸು ನೀ, ಭೀ ಇದೆ, ದೀರ್ಘ ಇದೆ ಮತ್ತು ಅರ್ಕವತ್ತಿದೆ, ಹಾಗೆ ತಾಗುಡಿಸು ತಿ, ನಿರ್ಭೀತಿ. NIRBHEETHI ನಿರ್ಭೀತಿ. ಸಹೋದ್ಯೋಗಿ, ಸಾ ಹ ಓತ್ವಂದೀರ್ಘ ಹೋ, ದ ಓತ್ವಂದೀರ್ಘ ದೋ ಅಂತ ಓದಬೇಕು. ಆದರೆ ಇಲ್ಲಿ ಯಾವತ್ತಿರೋದ್ರಿಂದ ದ್ಯೋ ಅಂತ ಓದಬೇಕು. ಗಾಗುಡಿಸು ಗಿ, ಸಹೋದ್ಯೋಗಿ, SAHODYOGI ಸಹೋದ್ಯೋಗಿ. ನೆಕ್ಸ್ಟ್ ಸಾಗೆ ಥಾವತ್ತಿದೆ, ಅದರಿಂದ ಸ್ಥಾ ಅಂತ ಓದಬೇಕು. ಸ್ಥಾಪನೆ, STHAPANE ಸ್ಥಾಪನೆ. ನೆಕ್ಸ್ಟ್ ಎ ಚ ಅಥವಾ ಚೆಗೆ ಚಾವತ್ತು, ತ ಕೊಂಬು ತೂಗೆ ತಾವತ್ತು, ಎಚ್ಚೆತ್ತು. ಏನಂತ ಓದಬೇಕು? ಎಚ್ಚೆತ್ತು. ಸೊ ಇದು ಒಂದು ಸಜಾತಿಯ ಒತ್ತಕ್ಷರ ಇರುವಂತಹ ಪದಕ್ಕೆ ಉದಾಹರಣೆ. YECHCHETTU ಎಚ್ಚೆತ್ತು. ನೆಕ್ಸ್ಟ್ ವಿಶ್ರಾಂತಿ, ವಾಗುಡಿಸು ವಿ, ಶ, ಇಲ್ಲಿ ಶಾಗೆ ರಾವತ್ತಿದೆ ಮತ್ತು ಅನುಸ್ವಾರ ಇದೆ, ಹಾಗೆ ತಾಗುಡಿಸು ತಿ ಇದೆ. ವಿಶ್ರಾಂತಿ, VISHRANTI ವಿಶ್ರಾಂತಿ. ನೆಕ್ಸ್ಟ್ ತಬ್ಬಿಬ್ಬು, ತಬ್ಬಿಬ್ಬು, ತಾ ಬಾಗುಡಿಸು ಬಿಗೆ ಬಾವತ್ತು, ಬಾಕೊಂಬು ಬುಗೆ ಬಾವತ್ತು, ತಬ್ಬಿಬ್ಬು, TABBIBBU. ಇದು ಕೂಡ ಸಜಾತಿಯ ಒತ್ತಕ್ಷರ ಇರುವ ಪದಕ್ಕೆ ಒಂದು ಉದಾಹರಣೆ. ನೆಕ್ಸ್ಟ್ ಕ ಅನುಸ್ವಾರ ಗಾಯತ್ವಗೆ ಟ ಕೊಂಬು ಟೂಗೆ ಟಾವತ್ತು, ಕಂಗೆಟ್ಟು, KANGETTU ಕಂಗೆಟ್ಟು. ನೆಕ್ಸ್ಟ್ ನಮ್ಮ ನಿಮ್ಮಲ್ಲಿ, ನಮ್ಮ ನಿಮ್ಮಲ್ಲಿ, ನಾಗೆ ನಾ ಇದೆ, ಮಾಗೆ ಮಾವತ್ತು, ನಾಗುಡಿಸು ನೀ, ಮತ್ತೆ ಮಾ ಅಕ್ಷರಕ್ಕೆ ಮಾವತ್ತಿದೆ, ಲಿ ಅಕ್ಷರಕ್ಕೆ ಲಾವತ್ತಿದೆ. ಇದು ಕೂಡ ಸಜಾತಿಯ ಒತ್ತಕ್ಷರ ಪದಕ್ಕೆ ಒಂದು ಉದಾಹರಣೆ ಆಗುತ್ತೆ. ಹಾಗಾದರೆ ಈಗ ಮೂರು ಉದಾಹರಣೆಗಳು ಸಿಕ್ತು, ಅಂದರೆ ಪದಗಳು ಸಿಕ್ತು. NAMMA ನಮ್ಮ, NIMMA ನಿಮ್ಮ, LLI ನಮ್ಮ ನಿಮ್ಮಲ್ಲಿ. ನೆಕ್ಸ್ಟ್ ತಾ, ತಾಗೆ ವಾವತ್ತು ತತ್ವ, ಶ ಇಲ್ಲಿ ಶ, ಸಾಗೆ ತಾವತ್ತು ರಾವತ್ತು, ತತ್ವಶಾಸ್ತ್ರ.
TATVASHASTRA ತತ್ವಶಾಸ್ತ್ರ. ನೆಕ್ಸ್ಟ್ ಪ್ರೋ, ಪಾವತ್ವ ಪೋ ದೀರ್ಘ ಇದೆ, ಹಾಗೆ ರಾವತ್ತಿದೆ, ಹಾಗಾಗಿ ಇದನ್ನು ನಾವು ಪ್ರೋ ಅಂತ ಓದಬೇಕು. ತಾಯಿಲಿ ತಾಗೆ ಸಾವತ್ತು, ಪ್ರೋತ್ಸಾಹ. ಪ್ರೋತ್ಸಾಹ, PROTSAHA ಪ್ರೋತ್ಸಾಹ. ನೆಕ್ಸ್ಟ್ ಗಾಗೆ ಒಟ್ರಸೊಳ್ಳಿ ಇದೆ, ಗೃ ಅಂತ ಓದಬೇಕು. ಹಾ ಕಾವಟ್ರಸೊಳ್ಳಿ ಕೃ, ತಾಗೆ ಯಾವತ್ತು, ಗೃಹ ಕೃತ್ಯ. ಗೃಹ ಕೃತ್ಯ, GRUHAKRUTYA ಗೃಹ ಕೃತ್ಯ. ನೆಕ್ಸ್ಟ್ ಸಾ ಔತ್ವಾ ಸೌ, ಕ ಯ ಅರ್ಕಾವತ್ತು, ಸೌಕರ್ಯ. ಸೌಕರ್ಯ, SOUKARYA ಸೌಕರ್ಯ. ನೆಕ್ಸ್ಟ್ ಪ್ರಸಿದ್ಧ, ಪಾಗೆ ರಾವತ್ತು ಸಾಗುಡಿಸು ಸಿ, ದಾಗೆ ಧಾವತ್ತು, ಪ್ರಸಿದ್ಧ, PRASIDDHA ಪ್ರಸಿದ್ಧ. ನೆಕ್ಸ್ಟ್ ವಿಜ್ಞಾನಿ, VIGNYANI ವಿಜ್ಞಾನಿ. ನೆಕ್ಸ್ಟ್ ಆಸ್ಪತ್ರೆ, ಆ ಸಾಗೆ ಪಾವತ್ತು, ತ ಅಥವಾ ತೇಗೆ ರಾವತ್ತು, ಆಸ್ಪತ್ರೆ, ASPATRE ಆಸ್ಪತ್ರೆ. ನೆಕ್ಸ್ಟ್ ಚಿಕಿತ್ಸೆ. ಚಿಕಿತ್ಸೆ, ಇದನ್ನು ಚಿಕಿತ್ಸೆ ಅಂತ ಓದಬಾರ್ದು, ಚಿಕಿತ್ಸೆ ಅಂತಲೇ ಓದಬೇಕು. CHIKITSE ಚಿಕಿತ್ಸೆ. Next Rameshwara. Rameshwara, RAMESHWARA Rameshwara. Next ಪ್ರಶ್ನೆ, PRASHNE ಪ್ರಶ್ನೆ. ನೆಕ್ಸ್ಟ್ ವೈದ್ಯ, ವೇ ಬರೆದು 50 ದಾಗೆ ಯಾವತ್ತು ಬರೆದ್ರೆ ವೈದ್ಯ ಅಂತಾಗುತ್ತೆ. VAIDYA ವೈದ್ಯ. ನೆಕ್ಸ್ಟ್ ತಕ್ಷಣ. ತಕ್ಷಣ, TAKSHANA ತಕ್ಷಣ. ನೆಕ್ಸ್ಟ್ ಪರೀಕ್ಷೆ, ಪರೀಕ್ಷೆ ಪರೀಕ್ಷೆ, PAREEKSHE ಪರೀಕ್ಷೆ. ನೆಕ್ಸ್ಟ್ ಕ್ಷೇತ್ರ, ಕ್ಷೇ ಬರೆದು ದೀರ್ಘ ಕೊಟ್ಟು ತಾಗೆ ರಾವತ್ ಬರೆದ್ರೆ ಕ್ಷೇತ್ರ ಆಗುತ್ತೆ. KSHETRA ಕ್ಷೇತ್ರ. ನೆಕ್ಸ್ಟ್ ಕನಸು, KANASU ಕನಸು. ಹೆಮ್ಮೆ ಅಂದರೆ ಪ್ರೌಡ್, ಹೆಮ್ಮೆ, HEMME.